ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬರ ಪರಿಹಾರ ಹಣ ಯಾಕೆ ಬಂದಿಲ್ಲ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಬರ ಪರಿಹಾರ ಹಣ ಯಾಕೆ ಬಂದಿಲ್ಲ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನೊಂದು ವಿಡಿಯೋದಲ್ಲಿ ಬರ ಪರಿಹಾರ ಹಣ ಯಾಕೆ ಬಂದಿಲ್ಲ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ನಮ್ಮ ಹತ್ರ, ಹಾಗಾದರೆ ಹಣ ಬರೋದಿಲ್ವಾ ಆ ಅಥವಾ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ನಮಗೆ ಹಣ ಬಂದಿದೆ ಅಂತಲೇ ಹೇಳ್ತಾ ಇರುವಂಥದ್ದು, ಕೆಲವರು ಬಂದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ಹಣ ಬಂದಿದೆ ಅನ್ನುವರಿಗೆ ಕಂಗ್ರ್ಯಾಚುಲೇಷನ್ ನನ್ನ ಕಡೆಯಿಂದ ಸ್ನೇಹಿತರೆ. ಹಾಗಾಗಿ ಹಣ ಬಂದಿಲ್ಲ ಅನ್ನುವರಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಪ್ಪಾ ಅಂತಂದರೆ, ಹಣ ಬಂದಿಲ್ದಿದ್ರೆ ನೀವೇನು ವರಿ ಮಾಡ್ಕೊಳ್ಬೇಡಿ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಸ್ನೇಹಿತರೆ, ಹಣ ಬರಬೇಕಾದ್ರೆ ಏನು ಮಾಡಬೇಕು? ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ರೆ ನಮಗೆ ಹಣ ಬಂದಿದೆ, ಆದರೆ ಸ್ನೇಹಿತರೆ ಏನಪ್ಪಾ ಅಂತಂದರೆ ತುಂಬ ಅಂದ್ರೆ ತುಂಬ ಜನ ಹೇಗೆ ಕೇಳ್ತಾ ಇದ್ರಪ್ಪ ಅಂತಂದರೆ, ತುಂಬ ಅಂದ್ರೆ ತುಂಬ ಜನ ಹೇಗೆ ಹೇಳ್ತಾ ಇದ್ರಪ್ಪ ಅಂತಂದರೆ ನಮಗೆ ಹಣ ಬಂದಿದೆ, ಆದರೆ ತುಂಬ ಅಂದ್ರೆ ತುಂಬ ಜನ ಹೇಳ್ತಿದ್ರೆ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ತುಂಬ ಅಂದ್ರೆ ತುಂಬ ಜನ ಹಣ ಬಂದಿದೆ ಅಂತ ಹೇಳ್ತಿರೋರಿಗೆ ಕಂಗ್ರ್ಯಾಚುಲೇಷನ್ ಅಂತ ಆವಾಗಲೇ ಹೇಳಿದೆ ನಾನು. ಸ್ನೇಹಿತರೆ, ಹಣ ಬರ್ದೇ ಇದ್ದವ್ರಿಗೆ ಏನು ಮಾಡಬೇಕು? ತುಂಬ ಅಂದ್ರೆ ತುಂಬ ಜನ ಹಣ ಬಂದಿಲ್ಲ ಅಂತಲೇ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ಹಣ ಬಂದಿಲ್ಲ ಅಂತ ಅಂತ ಇರುವವರಿಗೆ ಸ್ನೇಹಿತರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ಡಾಕ್ಯುಮೆಂಟ್ಸನ್ನು ಮೊದಲಿಗೆ ಸರಿ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಲ್ಲ ಅಂತಂದರೆ ಯಾವ ಹಣನೂ ಬರೋದಿಲ್ಲ. ನೀವು ಏನಿವಾಗ ನಿಮ್ಮ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಸ್ಕೀಮ್ಗಳ ಹಣವನ್ನು ಪಡೀತಿದ್ದೀರಾ ಸ್ನೇಹಿತರೆ, ಅಂಥವರಿಗೆ ಇವಾಗ ನಿಮಗೆ ಇವಾಗ ಗೌರ್ಮೆಂಟ್ ಸ್ಕೀಮಿಂದ ನಿಮಗೆ ಹಣ ಬರಬೇಕಂತಂದರೆ ನಿಮ್ಮದು ಮೇಯ್ನಾಗಿ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕು. ಸ್ನೇಹಿತರೆ, ನಿಮಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಒಂದು ಒಪಿನಿಯನ್ ಪ್ರಕಾರ ಸ್ನೇಹಿತರೆ ಏನು ಮಾಡಬೇಕು ಅಂತ ಹಣ ಬರ್ದಿದ್ದವರಿಗೆ. ಸ್ನೇಹಿತರೆ, ಹಣ ಬರದೇ ಇದ್ದರೆ ಸ್ನೇಹಿತರೆ ಏನು ಮಾಡ್ಬೇಕಂತಂದರೆ ನಿಮಗೆ ಮೊದಲಿಗೆ ಹಣ ಬರಬೇಕಾದ್ರೆ ಏನು ಮಾಡ್ಬೇಕಂತಂದರೆ ಕರೆಕ್ಟಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿಲ್ಲ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಹಣ ಬರೋದಿಲ್ಲ ಸ್ನೇಹ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಎಲ್ರಿಗೂ ಕೂಡ ಹಣ ಬರಬೇಕಂತಂದರೆ ಡಾಕ್ಯುಮೆಂಟ್ಸ್, ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಪ್ರತಿ ಒಂದು ದಾಖಲೆಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಮೊದಲನೇ ಪಾಯಿಂಟ್ ಆಗಿರುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ನೀವು ಮಿಸ್ಮ್ಯಾಚನ್ನು ಮಾಡುವ ಹಾಗಿಲ್ಲ. ನೇಮ್ ಮಿಸ್ಮ್ಯಾಚ್ ಮಾಡಲೇಬಾರ್ದು. ಯಾವ ಯಾರು ಅರ್ಜಿ ಹಾಕ್ತೀರಾ, ಅರ್ಜಿ ಹಾಕೋ ಸಮಯದಲ್ಲೂ ಹೌದು, ಮತ್ತು ಯಾವಾಗಲೂ ಕೂಡ ನೀವು ನೇಮ್ ಮಿಸ್ಮ್ಯಾಚ್ ಮಾಡುವ ಹಾಗಿಲ್ಲ. ನೀವು ಯಾವ ಒಂದು ಟೈಮಲ್ಲೂ ಕೂಡ ನೀವು ನೇಮ್ ಮಿಸ್ಮ್ಯಾಚ್ ಮಾಡುವ ಹಾಗಿಲ್ಲ. ನೇಮ್ ಮಿಸ್ಮ್ಯಾಚ್ ಅಂತಂದರೆ ಏನು ಅಂತ ತುಂಬ ಅಂದರೆ ತುಂಬ ಜನ ಕೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೇಮ್ ಮಿಸ್ಮ್ಯಾಚ್ ಅಂತಂದರೆ ನಿಮ್ಮದು ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಪ್ರತಿ ಒಂದು ದಾಖಲೆಗಳು ಏನಿವೆ ಆ ದಾಖಲೆಗಳನ್ನು ನೀವು ನೇಮ್ ಮಿಸ್ಮ್ಯಾಚ್ ಮಾಡ್ಕೊಳ್ಬಾರ್ದು. ನೇಮ್ ಮಿಸ್ಮ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದಿರುವಂಥದ್ದು ಮೂರನೇ ಪಾಯಿಂಟ್, ನಿಮ್ಮದು ಇ ಕೆ ವೈ ಸಿ ಆಗಿರಬೇಕು, ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಬೇಕು. ಈ ಇಷ್ಟು ಕೆಲಸವನ್ನು ನೀವು ಮಾಡ್ತೀರಂತಂದರೆ ಖಂಡಿತವಾಗ್ಲೂ ನಿಮಗೆ ಬರ ಪರಿಹಾರ ಹಣ ಬರುವಂಥದ್ದು. ಬರ ಪರಿಹಾರ ಹಣ ಇವಾಗ karnataka ಸರ್ಕಾರದಿಂದ ಏನಿವಾಗ ಹದಿನೈದು ಸಾವಿರ ರೂಪಾಯಿ ಹಣ ರಿಲೀಸ್ ಆಗಿದೆ, ಆ ಹಣವನ್ನು ಪಡ್ಕೊಳ್ಬೇಕಾದ್ರೆ ನಿಮಗೆ ಈ ಒಂದು ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು, ಏನು ಕೂಡ ವರಿ ಮಾಡ್ಕೊಳ್ಬೇಡಿ.
ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡ ಅಂತ ಹೇಳ್ತಾ ಗೈಸ್. ಸ್ನೇಹಿತರೆ, ಏನು ಕೂಡ ನೀವು ಏನು ವರಿ ಕೂಡ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಏನು ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ, ಏನಪ್ಪ ಅಂತಂದರೆ ಯಾರಿಗೂ ನಿಮಗೆ ಹಣ ಬಾರದೆ ಮಿಸ್ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಮದು ಡಾಕ್ಯುಮೆಂಟ್ಸ್ ಮತ್ತು ಎಲ್ಲದೂ ಕರೆಕ್ಟಾಗಿದೆ ಅಂತಂದರೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ನಿಮಗೆ ಹಣ ಬರದೆ ಏನು ಕೂಡ ಮಿಸ್ ಆಗೋದಿಲ್ಲ. ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಸ್ನೇಹಿತರೆ, ನಿಮ್ದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ದರೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರುತ್ತೆ. ಯಾವುದೇ ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೂ ತುಂಬ ಅಂದರೆ ತುಂಬ ಜನ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಈ ರೀತಿ ಬರ ಪರಿಹಾರ ಹಣ ಆಗಿರ್ಬೋದು, ಪ್ರತಿ ಒಂದು ಏನೆಲ್ಲ ಗೌರ್ಮೆಂಟ್ ಸ್ಕೀಮ್ಗಳಿವೆ ಮತ್ತು ಯಾವ ರೀತಿ ಎಜುಕೇಷನ್ ರಿಲೇಟೆಡ್ ಎಲ್ಲ ಒಂದು ಮಾಹಿತಿಯನ್ನು ನಾವು ಕೊಡ್ತಾ ಇರ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.